ಹೃದಯದಿಂದ ಆಹ್ವಾನಿಸುತ್ತಿದ್ದೇವೆ. ಶ್ರೀ ಆದರದ ಸ್ವಾಗತ ಸುಸ್ವಾ ಶ್ರೀ ಬಾನಂಡ ಪೃಥ್ವಿ ವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರುತ್ತೇನೆ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ
ಇಲ್ಲಿ ಬಂದಿರತಕ್ಕಂಥ ನನ್ನ ನೆರೆ ಕರೆಯ ಬ- ಬಂಧು ಭಗಿನಿಯರಿಗೆ
ಸನ್ಮಾನ್ಯ ತಿರಸ್ಕರಿಸಿದ್ರು. ಅವರಿಗೆ ಗೌರವಪೂರ್ವಕವಾಗಿ ಏನು ಹೇಳಿದ್ದೀರೋ ಅದನ್ನ ಆಗ್ಲೇ ಕರೆದು ಇಂಜಿನಿಯರ್ಗೂ ಕೂಡ ಹೇಳಿದ್ದು. ಎಂ ಎಲ್ ಎ ಅಂದ ಮೇಲೆ ಎಂ ಎಲ್ ಎ ಆಮೇಲೆ ಅವರ ಕಾನ್ಸ್ಟಿಟ್ಯೂನ್ಸಿ ಯಾವ್ದಿದೆ ಹಾಗೆ ಇರಬೇಕು ಅನ್ನುವಂಥದ್ದು ನನ್ನ ಭಾವನೆ.
ಎಲ್ಲ ನಾಗರಿಕರು ಮಲ್ಲೂರು ಸೇತುವೆ ನಿರ್ಮಾಣ ಕಾರ್ಯದಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಮಾಜಿ ಅಧ್ಯಕ್ಷರು, ಗ್ರಾಮ ಪಂಚಾಯಿತಿ ನಿಟ್ಟೂರು, ಶ್ರೀ ಸೂರ್ಯ ಸಿ ತಮ್ಮ ಗೌರವ ಸನ್ಮಾನವನ್ನ ಸ್ವೀಕರಿಸ್ತಾ ಇದ್ದಾರೆ.